ಇಂಕ ಕಾಸರಗೋಡ್ದ ಪನ್ನಾಗ ನಮ್ಮ ಬೆಳ್ಳೂರುಡ್ಲ ಒಂಜಿ ಉಂಡು. ಐತ ಬಗ್ಗೆ ನಮ್ಮ ಅಧ್ಯಕ್ಷರು ಪನ್ವೇರು, ಬಂಟ್ ಸಂಘದ ಅಧ್ಯಕ್ಷರು. ಒಂದು ಕಾಸರಗೋಡ್ದ ಈ ಬಂಟರ ಭವನದ ನಿರ್ಮಾಣ ಸಮಿತಿದ ಅಧ್ಯಕ್ಷರಾದ ಕಲಿಯುಗದ ಕರ್ಣಾಂದೇ ಪುದರ್ ಪೋಯಿನ ಪಂಡ ನಮ್ಮ ಕಾಸರಗೋಡು ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಡು ಇತ್ತಿನ ಭಜನಾ ಮಂದಿರ ಅವಡು, ದೇವಸ್ಥಾನ ದೈವಸ್ಥಾನ ಒವ್ವೇ ಅವಡು ಆಯ್ತ ಜೀರ್ಣೋದ್ಧಾರಡು ಪುದರ್ಕೆನ್ನು ಕೂಳೂರು ಕನ್ಯಾನ ಸದಾಶಿವ ಶೆಟ್ಟಿ ಅರೆಗ ಅರ್ನ ಸಾಧನೆಗ ಡಾಕ್ಟ್ರೇಟ್ಲ ತಿಕ್ಕದುಂಡು. ಅಂಚಾದ ಆರೆನು ಇನಿತ ಈ ಸಭೆಕ್ ಯಾನು ಅರು ನಮ್ಮ ಈ ಬೆಳ್ಳೂರು ದಂಚಿನ ಒಂಜಿ ಕುಗ್ರಾಮಗು ಮಲ್ಲ ಮನಸ್ಸು ದೀದ ಬರ್ರೇಗ ಪಂಡ ಎಂಕಲ್ ಇನಿಯತ್ ಎಂಕಲ್ ಒಂಜಿ ವರ್ಷ ದುಂಬೆ ಅರೇನ ಪುತ್ತಿಗೆಡೊಂಜಿ ಆಟಿದ ಕೂಟಾಂಡ್ ಆನಿ ಯಾನ್ ಅರೇನ್ ಸುರು ತುಯ್ನಿ ಆನಿ ಎಂಕಲ್ ಯಾನ್ಲ ನಮ್ಮ ಶ್ಯಾಮಲ ಹೆಸರೈ ರಡ್ಡು ಜನ ಪೋದಿತ್ತ ಎಂಕಲ್ ಅವಲ ಅರಡ ಪಂಡಿತ ಎಂಕಲ್ನ ಬೆಳ್ಳೂರುಡು ಎಂಕಲ್ ಕಾರ್ಯಕ್ರಮ ಮಲ್ಪ ಈರು ಒಂಜಿ ದಿನ ಬರೋಡು. ಆ ದಿನ ಪಂಡ ಆರು ಇಂಚಿ ಬರೋಡು ಆನಿ ಪಂಡಿತ ಆಂಡ ಆರು ಇತ್ತೆ ಈ ಕಾಸರಗೋಡು ಬಂಟರ ಭವನ ನಿರ್ಮಾಣದ ವಿಷಯಗ್ಯಾನು ಪ್ರತಿಯೊಂಜಿ ಊರುಗ್ಲ ಬರ್ಪೆ ಪನ್ಪಿನ ವಿಷಯ ಪನ್ನಗ ಎಂಕಲ್ ಎಂಕಲ್ನ ಈ ಕಾರ್ಯಕ್ರಮ ಎಂಚಲ ದೀದಿತ್ತ ಅಂಚ ಇನಿಯೇ ಬಲೇನ್ ಪಂಡ ಅಂಚಾರು ಸಂತೋಷಡು ಬರ್ರೆ ಒಪ್ಪಿದೆ ಒಪ್ಪಿದು ಇನಿ ಬತ್ತುಲ್ಲೇರು. ಅಂಚಾದ ನಮ್ಮ ಮಾತ ಬೆಳ್ಳೂರು ಜನತೆದ ಪರವಾದ ಯಾನರೇಗು ಹೃತ್ಪೂರ್ವಕ ಸ್ವಾಗತ ಬಯಸೊಂದುಲ್ಲೆ.
ತುಳುನಾಡು ಸಂಸ್ಕೃತಿದ ಈ ಒಂಜಿ ಪ್ರಕಾರ ಗೌರವ ಗಣ್ಣೀರಿನ ನಮ್ಮ ಬಚ್ಚಿರ ಬಜ್ಜಿ ಕುರತು ಶಾಲ್ ಪಾಡ್ತು ಗೌರವಿಸುವ ಒಂಜಿ ಕಾರ್ಯಕ್ರಮ. ನಿನ್ನೆ ಡಾಕ್ಟರ್ ಮೋಹನ್ ದಾಸ್ ರೈ ಬೇರೆ ಆರಿಗೆ ಬಚ್ಚಿರ ಬಜ್ಜಿ ಕುರಿತು ಶಾಲ್ ಪೊದಿತತೆ ಈ ಒಂಜಿ ಕಾರ್ಯಕ್ರಮಕ್ಕೆ ಸ್ವಾಗತ ಮಲ್ತೊಡೊಂದು ಕೇನೋನೆ.
ದಯಾನಂದ ರೈ ಕಳುವಾಜೆ ಮೇರು ಅರ್ನ ಒಂಜಿ ಕಿರು ಪರಿಚಯನ ನಮ್ಮೆದುರು ದೀವೊಡುಂದು ಯಾನು ಭಿನ್ನಾಯ್ತೊಂದುಲ್ಲೆ.
ಬಂಟ ಮಹಿಳಾ ಸಂಘ ಬೆಳ್ಳೂರು, ಕಾಸರಗೋಡು, ಕೇರಳ. ಸನ್ಮಾನ ಪತ್ರ. ಮಧುರ ಮಾನಸ ನಮನವಿದು ವರ ಸದಾಶಿವ ಬಂಟಕುಲ ರತ್ನವೇ, ವಿಧುಮುಖಿ ಲೀಲಾವತಿ ಫಕೀರ ನಿಜ ಪುತ್ತಳಿಯೇ, ಸದಮಲಾನಂದಮುಖಿ ಪೊಡವಿಯ ಮುದದ ಸುಕನ್ಯಾನ ಮಡಿ ಮೌಕ್ತಿಕ ಸದಾಶಿವ ನಿಮಗಿದೋ ಸನ್ಮಾನ ಕರ್ಮತಪನಿಧಿಯೇ. ಬಂಟಕುಲ ಬಾಲೆಯರ ಮಾನಸ ಮಂಟಪಾಂಗಣ ಬೆಳ್ಳೂರ್ ಮಡಿಲಲಿ ಬಂಟಕುಲ ಚಂದಿರನೆ ಮಾನಿಪೆವು ಮನಸಾರಸದಿ, ಎಂಟೈ ಸಿರಿಯಲಿ ಮೆರೆವ ಮಹಿಮನೆ ಅಂಟಿಸದೆ ಭವ ಭೋಗ ಯೋಗಿಯೇ, ಕಂಟಿಯ ಕರಿಮಣಿಯೆಡೆ ರಂಜಿಪ ಹವಳದ ತೆರದಿಂ, ಕಂಟಿಯ ಕರಿಮಣಿಯೆಡೆ ರಂಜಿಪ ಹವಳದ ತೆರದಿಂ, ಕನ್ನಡದ ಕಸ್ತೂರಿ ಮೈಸೂರು ಮನ್ನಣೆಯ ವರದವಿ ನಿಮಗಾಯಿತು. ನಿರತ ನಿಮ್ಮಯ ಕರ್ಮಯೋಗದ ಭರಕೆ ಜನತತಿ ಧನ್ಯವಾಯಿತು. ನಿರತ ನಿಮ್ಮಯ ಕರ್ಮಯೋಗದ ಭರಕೆ ಜನತತಿ ಧನ್ಯವಾಯಿತು. ಸದಾಶಿವನೇ ಧನ್ಯವಾಯಿತು. ಸರ್, ನೀವು ನಮ್ಮ ಬಂಟತನದ ಹೆಮ್ಮೆ. ಅದೇನೇ ಹೇಳಿದರೂ ಅಕ್ಷರಗಳಲ್ಲಿ ನಿಮ್ಮ ಗುಣವಿಶೇಷಗಳನ್ನು ಬಣ್ಣಿಸಲು ಪದಗಳೇ ಸಿಗದಷ್ಟು ಪರದಾಟಗಳಿವೆ. ಆಕಾಶದಷ್ಟೆತ್ತರ ಅಭಿಮಾನ ನಿಮ್ಮ ಮೇಲಿದೆ. ಸರಳತೆ, ಸನ್ನಡತೆ, ಅನುಕಂಪ, ಮಾನವೀಯ ಮೌಲ್ಯಗಳೇ ನಿಮ್ಮ ಜೀವಾಳ. ಕೊಡುಗೈದಾನಿಯಂತಹ ನಿಮ್ಮ ಹೃದಯ ವೈಶಾಲ್ಯತೆಯ ಬಗೆಗೆ ನಮಗೆ ಅಪಾರವಾದಂತಹ ಗೌರವವೂ ಹೆಮ್ಮೆಯೂ ಇದೆ. ಸದ್ವಿಚಾರದ ನಿಮ್ಮ ಆಶಯದ ಕನಸುಗಳಿಗೆ ಕಾಮನ ಬಿಲ್ಲಿನಂತೆ ಬಣ್ಣ ಹಚ್ಚಲು, ಶಕ್ತಿ ತುಂಬಲು ಬೆಳ್ಳೂರಿನವರಾದ ನಾವೆಲ್ಲರೂ ನಿಮ್ಮ ಜತೆಗಿದ್ದೇವೆ. ಸದಾಶಿವನ ಅನುಗ್ರಹೀತ ಪುತ್ರನ ಆರೋಗ್ಯ ಭಾಗ್ಯ ಸದಾ ಉನ್ನತಕ್ಕೇರಲೆಂದು ಒಕ್ಕರಳ ಪ್ರಾರ್ಥನೆ. ನಿಮಗಿದು ಅಭಿಮಾನಪೂರ್ವಕ ಬಂಟ ಮಹಿಳಾ ಸಂಘ ಬೆಳ್ಳೂರು ಇವರ ವತಿಯಿಂದ ಆದರದ ಸನ್ಮಾನ ಹಾಗೂ ಮನದಾಳದ ಶುಭಾಶಯಗಳು. ಅಧ್ಯಕ್ಷೆ ಮತ್ತು ಸರ್ವ ಸದಸ್ಯರು, ಬಂಟ ಮಹಿಳಾ ಸಂಘ ಬೆಳ್ಳೂರು.
ಒಂಜಿ ವೇದಿಕೆ ಬರಡು ಈ ಮಾನಾದಿಗೆನ ಪೊರ್ಲುಡು ಮಲ್ತೊಂದುಲ್ಲೇರು. ಕರುಣಾಕರ್ ರೈ ಹೋಟೆಲ್ ಅಶ್ವಿನಿತಾ ಮಾಲಕಿರ್ ಅಂಚನೆ ಅಶ್ವಿನಿ ಗ್ರೂಪ್ಸ್ ನೆತ್ತ ಮಾಲಕಿರ ಅಂಚನ ಈ ಇಲ್ಲದಾರಿ ಆರು ಇತ್ತೆ ಹಾರಾರ್ಪಣೆ ಮಲ್ತೊಂದುಲ್ಲೇರು. ಅಂಚನೆ ಅಧ್ಯಕ್ಷರು ಮನಮೋಹನ್ ರೈ ಪಿಂಡಗ ಮೇರ್ಲ ಇತ್ತೆ ವೇದಿಕೆ ಅರೆಗೆ ಹಾರಾರ್ಪಣೆ ಮಲ್ತೊಂದುಲ್ಲೇರು. ಈ ಒಂಜಿ ಕಾರ್ಯಕ್ರಮದ ಈ ಇಲ್ಲದ ರೂವಾರಿ ಶ್ರವಣ್ ರೈ ಪಿಂಡಗ ಅಂಚನೆ ಸುಜಾತ ರೈ ಅಂಚನೆ ತನ್ನ ಕೈಟೆ ಒಂಚಿ ಆರ್ಟ್ ಪಡೆಯಲಂಚಿನ ಈ ಇಲ್ಲದ ಮರ್ಮಲ್ ಡಾಕ್ಟರ್ ಪ್ರತೀಕ್ಷಾ ಮಾಂತೇರ್ನಲ್ಲ ಒಂಜಿ ತನ್ನ ಕೈತೆ ಆರ್ಟ್ ಮಲ್ತದ ಇನ್ನೊಂಜಿ ಗೌರವನ ಕೊರಡು ಬಂಡತ್ ಮೊರೆನ್ ಬುಕ್ಕ ಆಲೋಚನೆ ಮಲ್ತಲೆ ಐಕ ತಯಾರು ಮಲ್ತದ ಇನ್ನು ರಚನೆ ಮಲ್ತಲೆ. ಬೆಳ್ಳೂರು ಮಹಿಳಾ ಸಂಘ ಅಂಚನೆ ಬೆಳ್ಳೂರು ಬಂಟ್ ಸಂಘದ ಬರವತ್ತೆ ತುಂಬ ಹೃದಯದ ಧನ್ಯವಾದಗಳು. ನಾನು ತುಂಬಗೂ ನಮ್ಮ ಈ ಕಾರ್ಯಕ್ರಮಕ್ಕೂ ಜಿಲ್ಲಾಧ್ಯಕ್ಷರು ಸುಬ್ಬಯ್ಯ ರೈ ಇಲ್ಲ ಬೈದಿರು ಆರಿಗ್ಲ ಆ ಇಲ್ಲದ ಲೆಕ್ಕದ ಒಂಜಿ ಮಾನಾದಿಗೆ ಮಲ್ಪಡು. ಡಾಕ್ಟರ್ ಪ್ರತೀಕ್ಷಾ ಅಲ್ಲ ಸದಾಶಿವ ಶೆಟ್ಟಿ ಅಂಚನೆ ಕೆ ಕೆ ಶೆಟ್ಟಿ ಅಂಚನೆ ಸುಬ್ಬಯ್ಯನ ಮೌಜಿ ಜನತಲ ಒಂಚಿ ಫೋಟೋನು ತನ್ನ ಕೈ ಮೂಲಕ ರಚನೆ ಮಲ್ತದ ಏನೇ ಆ ಒಂಜಿ ಮಾನವೀಯತೆ ಕಾರ್ಯಕ್ರಮ ಕೊರೊಂದುಲ್ಲ ಮಾಂತೆನ ಕೈ ಚಪ್ಪಾಳೆ ಪಡ ಡಾಕ್ಟರ್ ಪ್ರತೀಕ್ಷಾ ಬಲೆಗೆ. ಈ ಒಂಜಿ ಕಾರ್ಯಕ್ರಮ Kanyana Sadashiva Shetty ಅಂಚನೆ ಸುಬ್ಬಯ್ಯನಾಗೆ ಮಾಂತೇನ ಪರವತಲ ಧನ್ಯವಾದಗಳು.
ಪ್ರೀತಿಪೂರ್ವಕ ನನ್ನ ನಮಸ್ಕಾರ. ಇಂಥ ದಿನಟ್ಟು ಭಾರಿ ಸಂತೋಷ ಆಗಿದೆ. ಬಾಬಾ ಗುಡ್ಡೆ ಕಾಡು ಗುಡ್ಡೆ ಕಾಡ್ಡೆ ಬತ್ತು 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 ಬತ್ತದು ಬೆಳ್ಳೂರು ಬತ್ತು ಮುಟ್ಟೆ ಇದು ಬೆಳ್ಳಾರಿಗೆ ಬರ್ತೇನೋ ನಾನು ಬೆಳ್ಳಾರಿ ಕರ್ನಾಟಕ.
ಬೆಳ್ಳಾರೆ. ಭಾರಿ ಸಂತೋಷ ಅಂಡ್ ನನ್ನ ಆರಾಧ್ಯ ದೇವರೇನು ಶಿವಶಕ್ತಿ ಇಲ್ಲ, ಆ ದೇವಿ ಶಕ್ತಿ ಇಲ್ಲ, ನಮ್ಮನಂಚಿನ ಧರ್ಮ ದೈವಗಳೆಲ್ಲ ಸ್ಮರಣೆ ಮಲ್ತೊಂದು ನಾಲೆ ನಾಲ್ ಪಾತ್ರ ದಯಬಂಡ ಅವಳು ಮಲ್ತನ ಮಾತ ಅರತೊಂದುಂಡು ಬೆಚ್ಚ ಬೆಚ್ಚ ಮಲ್ತಿತ್ತೇರು ಅವು ಪೂರ ಮರತೊಂದು ಅರತೊಂದುಂಡು ಅಂಡೆ. ಸೊ ವೇದಿಕೆ ಹಿಡಿತನ ಮಾತಾ ಗಣ್ಯರೇ, ಬೆಳ್ಳೂರು ಬಂಟರ ಸಂಘದ ಅಧ್ಯಕ್ಷರಾಯನ ಡಾಕ್ಟರ್ ವಿದ್ಯಾಮೋಹನ್ ವಿದ್ಯಾಕ ನೀರು ಪಂಪಣೆಯನ್ನು ಪೂರ ಪಂಡರ್ ಮಹಿಳಾ ಸಂಘದ ಅಧ್ಯಕ್ಷರು ಬೊಕ್ಕ ಪುರುಷರನ್ನ ಅಧ್ಯಕ್ಷರೇ ಮಾ ಮನುವಣ್ಣ ಪುರುಷರನ್ನ ಅಧ್ಯಕ್ಷರೇ, ಮಹಿಳೆನ ತುಂಬ ಹೊರಡತ್ತೆ ಪುದರ ಅಂಚ ಲೇಡೀಸ್ ಫಸ್ಟ್. ಸೊ ಬೆಳ್ಳೂರದ ಬಂಟ ಸಂಘದ ರಡ್ಡು ಬಂಟ ಸಂಘದ ಅಧ್ಯಕ್ಷರೇ, ಕಾಸರಗೋಡದ ಇಡೀ ಕಾಸರಗೋಡದ ಜಿಲ್ಲೆದ ಬಂಟರ ಸಂಘದ ಅಧ್ಯಕ್ಷರುಳ್ಳೇರು. ಅರ್ನ ಫೋಟೋ ಭಾರಿ ಶೋಕಡು ಮಲ್ತೇವೆ, ಎನ್ನೆದ್ದಲ ಶೋಕಡು ಅರ್ನ ಮಲ್ತೇವೆ. ಶೈನಿಂಗ್ ನಮ್ಮ ಕಾಸರಗೋಡು ಶೈನಿಂಗ್ ಅವಡಂದು ಶೈನಿಂಗ್ ಅವ. ಅಂಚನೆ ಎನ್ನ ಆತ್ಮೀಯರಾಯನ ಶಕ್ವಾಕೆ ಉಳ್ಳೇರು. ಸಕ್ವಾಕೆ ಆರು ಪುತ್ತೂರದ ತೀರ್ತೇವೆ ಕುಡ್ಲಡು ಉಳ್ಳೇರಿಗೆ ಕುತ್ತಾರಡು ಕೊರಗಜ್ಜನ ಕ್ಷೇತ್ರದ ಉಳ್ಳೇರು. ಅಂಚ ಮಾತ ಗಣ್ಯಾತಿ ಗಣ್ಯರೇ ಫಿಲ್ಮ್ದಾರು ಉಳ್ಳೇರನ್ನ ಸುರೇಶ್ ಸುರೇಶ್ ಬಾಬು ಸುರೇಶ್ ರೈಕುಲು ಅಂದೆ ಮಾತಾ ಪಿಕ್ಚರ್ ಮಾತಾ ಆಕ್ಟ್ ಮಾಡ್ತಾರೆ. ಅರ್ನ ಧರ್ಮಪತ್ನಿ ಭಾಗ್ಯಶ್ರೀ, ಇರ್ನ ಭಾಗ್ಯ ಎಂಚಿನ ಕಂಡಂತಿ Bhavyashree Bhavyashree okay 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 very nice. ಅರ್ಲ ಹೀರೋಯಿನ್ ಲೆಕ್ಕನೇ ಉಳ್ಳೇರು ಕಮ್ಮಿ ಹೀರೋಯಿನಾ? ಓ great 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 so nice. ನಿಖಲ್ white net Kantara ಅಡ್ಮಿನ್ ಆಕ್ಟರ್ ಅಂತಾರ ಸೂಪರ್ ಸೂಪರ್ ಸೊ ಐಟ್ಲಜರ್ ಇತ್ತೆ ಸಪೋರ್ಟಿಂಗ್ ಆವಡ ಆವಡ ಸಪೋರ್ಟಿಂಗ್ ಮುಖ್ಯತೆ. ಹ್ಞೂ ಎಂಚಿನ ದಾಯ್ತೇನು ಪಾತ್ರನಪ್ಪ ಬಡ ಒಂದುಂಡು, ಮನಸ್ಸು ರೆಡಿ ಉಂಡು, ಬಗೆ ಬಗೆ ಪದಾರ್ಥ ಮತ್ತು ಮಲ್ತೀತಾರೆ, ಕೋರಿದ ಮಾತ ಬಗೆ ಬಗೆ ವಿಧಾನ ಬೊಕ್ಕ ಪತ್ರೊಡ್ಡೆದ ಉಂಡಿಗೆ ಪತ್ರೊಡ್ಡೆ ಫೈ ಪತ್ರೊಡ್ಡೆ ತವಾ ಪತ್ರೊಡ್ಡೆ ಇಂಚಿನ ಮಾತ ಆತ ಆತನ ಪದ್ರಾಡೇಕ ಇನ್ನು ಖಾಲಿ ಕೋರಿ ಮಾತ್ರ ಕೋರಿಲ್ಲ ಕೊಟ್ಟಿಗೆಲ್ಲ ಉಂಡಿಗೆ ಇಂಚ ಅದು ಯಾನ್ ಯಾಪದ ಇಂಚ ಕಾತೊಂದುಲ್ಲ ಯಾರನ್ನೇ ಭಾಷಣ ಯಾಪ ಮುಗಿಯೋಣ. ಒಣಸು ಮಲ್ತದು ತಯಾರು ಮಲ್ತದು ಬೆಚ್ಚ ಬೆಚ್ಚ ತಯಾರು ಮಲ್ತದು ಮಾತ್ರ ಎಲ್ಲ ಕಾಪಾಂದುಲ್ಲೇರು.
ಹಲವಾರು ವಿಷಯಡಾರು ಮಹಿಳಾ ಸಂಘದ ಮಲ್ಪುನ ಕಾರ್ಯಕಲಾಪದ ವಿಷಯ ಪಂಡಾರಿರು ಬಾರಿ ಖುಷಿಯಾನ. ಇಂಚಿನ ಹಳ್ಳಿ ಪ್ರದೇಶೋಡು ಎಂಕಲ ಗಾಡಿ ಒಲ ಒಲುಂತಾದ ಕಾರಣ ಹೊಸ ಗಾಡಿ ಒತ್ತೊಂಬತ್ತನ ಮೂಲು ಜಪ್ಪಡವನು ಹೊಡ್ಚಿನ ಅವಳು ಉಂತಾದ ಅಲ್ತದ್ದು ಎಂಕ್ಲೆಗ್ ಕೊಡಂಜಿ ಗಾರಡು ಇಡೆ ಮುಟ್ಟಲ್ಲ ತೊಂಬತ್ತೇರು ಬೆಳ್ಳೂರು. ಇಂಚಿನ ಗುಡ್ಡೆ ಕಾಡು ಪ್ರದೇಶೋಡು ಎಲ್ಲ ನಮ್ಮ ಬಂಟರ ಸಂಘ ಉಂಡು. ಈತ ಮಾತ ಬಂಟರನಾಕ್ಲು ಬತ್ತು ಮುಳು ಕುಲ್ದಾರ ಭಾರಿ ಸಂತೋಷ. ನಿಕ್ಲು ಮಾತ ಮಂಗಲ್ ಪಾಡಿದಕ್ಕೆ ಮಾತ ಬೆತ್ತುಪ್ಪರ ಅದೇ. ಸೊ ದಿಂಜ ಪಾತ್ರನ ಅಗತ್ಯ ಹಿಂಗೆ ತೋಜಿ ಬಂಟರ ಸಂಘದ ಮಸ್ತ್ ಇಂಚಿನ ಪ್ರದೇಶ ಒಡ್ಲ ಎಡ್ಡೆ ಆಕ್ಟಿವಿಟೀಸ್ ಅವನೊಂದು ಮಲ್ತೊಂದುಲ್ಲಾರು ಆಯ್ತಾ. ಆರ್ನಂಚಿನ ಡೈನಾಮಿಕ್ ಲೇಡಿ ಲೀಡರ್ ಆ್ಯಂಡ್ ಅಧ್ಯಕ್ಷರೇ ನಿಕ್ಲು ಮಾತ ಇಡೀ ಕಾಸರಗೋಡು ಬಂಟ ಸಂಘದ ಒಂಜಿ ಶಕ್ತಿ ನಿಕ್ಲೆ ನಾನು ಪೂರ ಸೇರ್ಸಾನ ಒಂಜಿ ಕಾಸರಗೋಡು ಬಂಟ ಸಂಘದ ಶಕ್ತಿ ಆಪುಂಡು. ಈ ಶಕ್ತಿ ನಾನು ದುಂಬೆ ತೆರಿಯೊಂದೆ ಐಕಬಾಡದೆ ಅಂಜಾತದೆ ನಿಕ್ಲು ಮಾತ ಉಳ್ಳರೊಟ್ಟಿಗೆ ಬಂದು. ಹಾಂ ನಮ್ಮ ಅಧ್ಯಕ್ಷರುಳ್ಳರು ನಿಖಿಲ್ನಂಚಿನ ಪೂರ ಬೇತೆ ಬೇತೆ ಪ್ರದೇಶದ ಕಾಸರಗೋಡದ ವಿಶಾಲವಾಯಿನ ಪ್ರದೇಶ ಒಂಜಿ ತರೆದ್ದು ಈಡೆ ಬರಿಯರ ಅಡ್ಡು ಮೂಜಿ ಗಂಟೆ ತಾಗುಡು ನೆದ್ದಲ ಅಂಚುಂಡಿಗೆ ಸುಬ್ಬಯ್ಯನ ವಂಡೇರು ಇಂದು ಎಂಡತ್ತು ನಮ್ಮ ಕಾಸರಗೋಡದ ಅಂದೇದ ಅಂಚುಂಡು ದೇಲಂಪಾಡಿ ಬಂದಡ್ಕ ಓಡೆ ಮಾತ ಉಂಡು ಬಂಟ್ ಸಂಘ ಅಂಚಾದ ಪುನಃ ಈತ ವಿಶಾಲವಾಯಿನ ಈ ಪ್ರದೇಶದ ಅಡು ಒಂಜಿ ಬಂಟರ ಸಂಘ ಮಲ್ಪುಂಡಾಂಡ ಇಟ್ಟು ದಾಲ ಒಂಜಿ ಸಂಶಯ ಲಜ್ಜಿ ಡೌಟ್ ಲಜ್ಜಿ ಅತ್ಯಂತ ಎಡ್ಡೆಂದನ ರೀತಿಯ ಒಂಜಿ ಬಂಟ ಸಂಘದ ಒಂಜಿ ಭವನ ಭವ್ಯವಾಯಿನ ಒಂಜಿ ಭವನ ಮಲ್ಪುಗ ಅಂದೆ ನಪಿದಾರ್ದ. ಯಾಕೆ ನಿಖಲ್ನ ಮಾತೇನಾದ್ರು ಸಹಕಾರ ಕೊಡು. ಇತ್ತೆ ತೂನಗ ಸಹಕಾರ ಎಂಕ್ ದಾಲ ಕಮ್ಮಿ ಜಿನ್ ತೋಜುನು. ಏತೋ ಪಂಚಾಯತ್ಗೆ ಪೋದು ಬತ್ತೆ, ಏತೋ ಪಂಚಾಯತ್ಗೆ ಪೋದು ಬತ್ತೆ 18 ಪಂಚಾಯತ್ ಕಾಸರಗೋಡು 18 ಪಂಚಾಯತ್ ಸೇರಿದ ಒಂಜಿ ಭವ್ಯವಾಯಿನ ಒಂಜಿ ಭವನ ಕಟ್ಟರೆ ನಾವು ಪಿದಾಡ್ದ. ಇನಿ ಎಂಕ್ ಬಾರಿ ಪೊರ್ಲುಡು ಸನ್ಮಾನ ಮಲ್ತಾರೆ, ಬಾರಿ ಸಂತೋಷ ಆಂಡ್. ಬಟ್ ಇಂಚಿನ ಒಂಜಿ ಸನ್ಮಾನ ಅವಳ ಮಹಿಳೆಯರು ಇಂಚಿನ ಸನ್ಮಾನ ಮಲ್ಪಣೆ ಅಂತ ತೂತಿಸಿ ಒಲ್ಲ ಭಾರಿ ಖುಷಿ ಆಂಡ್. ಮಸ್ತ್ ಮಸ್ತ್ ಧನ್ಯವಾದ ಅಕ್ಕ, ಈರೆಗ್ಲ ಈರ್ನ ಟೀಮುಗ್ಲ ಮಾತೆರೆಗ್ಲ ನನ್ನ ಧನ್ಯವಾದ. ಮಲ್ಲಿಕಾ ಪಕ್ಕಳೇರು ಒಳ್ಳೇರು ಒಳ್ಳೇರು ಮೇಡಮ್. ಹಾಂ ಒಳ್ಳೇರು. ಹಾಂ ನಿಖಿಲ ಕಾಣೇಜಿ ಪ್ರೋಗ್ರಾಮ್ ಆನಂದ ಅಪ್ಪಗೈರು ಮೂಳುತ್ತಾರೆ. ಅಂಚಾದ ಪುನಗ ಇನಿ ಅಡುಗೆ ಭಾರಿ ಶೋಕ ಶೋಕದ ಅಡುಗೆ ಮಲ್ತುಪ್ಪೇರು ಕೊಂಜೋಲು ಎಂಕ್ ಅವೇ ನೆನಪ ಒಂದು ಎಂಕ್ಲೆಗ್ ಮಾರ್ಯಾರೆ ಅಂಜೋಲೆಗ್ ಒಂಜಿ ಚಾ ಮಲ್ಪೆರೆ ಬರ್ಪುಜಿ, ಒಂಜಿ ತೌತದ ಗಜಿಪೊಂಡು ಪೆರೆ ಒಂದು ಆಪುಜಿ. ಚಾ ಮಾತ್ರ ಯಾನೇ ಮಲ್ಪೆ ಕಾಣೆ ಲಕ್ಕದ ಯಾನ್ ಓಲೆತ್ತಲ್ಲ ಕಾಣೆದ ಫಸ್ಟ್ ಚಾ ಎನ್ನನೆ ನಾನು ಬೇತೆ ಏರ್ನಲ್ಲ ಚಾ ಬರ್ಪುಜಿ. ಆತೇ ಎಂಕ್ಲೆ ಬರ್ಪುನು ಐದು ಅಂಚಿ ಬರ್ಪುಜಿ, ತೌತದ ಗಜಿಪೊಂಡು ಪೆರ್ಲ ಬರ್ಪುಜಿ. ಅಂಚಾದ ಪುನಃ ಬಾರಿ ಪೊರ್ಲು ಪೊರ್ಲ ಗಂಟದ ಮತ ತಯಾರಾದುಂಡು. ದಾಯ ಪಕ್ಕಡೆ ವಿಳಂಬ ಮಲ್ಪುನ ದಾಯ ಸ್ವೀಕಾರ ಮಲ್ತೊನ್ ಗತ ಕೈಕೊನ್ಗ. ಎನ್ನ ಆತ್ಮೀಯರು ಆರೇನ ಪುದರ್ ಪಂಡ ಅಪ್ನೆ ಕೆ ಕೆ ಶೆಟ್ರು ಇನಿ ಆರೇನ ಮಿಸ್ ಮಲ್ತೊಂದುಲ್ಲ. ಕೆ ಕೆ ಶೆಟ್ರೇನು ಆರ್ಲ ಬರ್ಪುನ ಕಾರಣಾಂತರದ್ದು ಅರೆಗೆ ಬರೀರಾಜಿ ಬಂಡ ಆರೆಗೆ ಎನ್ನದಲ್ಲ ಬಂಗ ಬರೀರ. ಅರೆಗೆ ನಗರದ್ದು ಪೂನಾ ಬರಡು, ಪೂನಾದ್ದು ಬ್ಯಾಂಗ್ಳೂರು ಬರಡು, ಬ್ಯಾಂಗ್ಳೂರದ್ದು ಇಡೇ ಬರಡು. ಅಕಲ್ನ ಸಮಸ್ಯೆ ಬಂಗ ನಮ್ಮ ಕರ್ತಾಪುಡು. ಅಂಚಾದ ಅರಜಿಂದ ಆರೇನು ನೆನವರಿಕೆ ಮಲ್ತೊನ್ಗ. ಹಲವಾರು ಕಾರ್ಯಕ್ರಮ ನಿಕ್ಲು ಎನಿ ಮುಟ್ಟ ಮಲ್ತೊಂದು ಬತ್ತನಕ್ಲು ಅಂಚೆನೆ ದುಂಬುಲ ಮಲ್ತೊಂದು ಪೋಲೆ. ಬಂಟರ ಸಂಘದ ಒಂಜಿ ಭಾರಿ ಮಲ್ಲ ಕೆಲಸಕ್ಕೆ ನಮ್ಮ ಜತ್ತದ ಐಕ್ ನಿಕ್ಲ ಮಾತೇನಲ್ಲ ಎಂಕ್ಲೆಗ್ ನಮಕ್ ಸಹಕಾರ ಬೋಡು. ಮೊರ ಮಂಗಲ್ಪಾಡಿಗಳ ನಿಕ್ಲು ಎರಡು ಮೂಜಿ ಬಸ್ ಮಲ್ದೊಂದು ಬೈದರ್ಗೆ ಮುಟ್ಟಾಳೆ ವಾಡೊಂದು ಬತ್ತನಕ್ಲು ಮೆಕ್ಲೆತ್ತ ಅಪ್ಪಗೆ ಹೆಂಗೆ ಭಾರಿ ಆಶ್ಚರ್ಯ ಆನಂದ ಒಂಜಿ ಮುಟ್ಟಾಳೆದ ಟೀಮ್ ಏರನಪ್ಪ ಇನ್ನೀತೆ ಬಣ್ಣ ಗೊತ್ತಾಂಡು ಮುಳು ಮುಟ್ಟಾಳೆ ಕಂಚಿನ ಮುಟ್ಟಾಳೆ ಇಂಚಿನ ಹಳ್ಳಿ ಪ್ರದೇಶ ಪೂರ ಮುಟ್ಟ ಇತ್ತೆಲ್ಲ ಮುಟ್ಟಲೆ ಆಡುವರ ಜೊತೆ ಕೇಸರದಲ್ಲಿ ಬರ್ತಾನ. ಹಾಂ, ಕೈಗೆ ಮುಟ್ಟಲೆ ಬಾಡ್ನೆ. ಹಾಂ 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 ಆವಣ ಭಾರಿ ಖುಷಿ ಆದ ಈಗ ಮುಟ್ಟಾಳೆ ತುದ್ದು ದುಂಬದ ನಮ್ಮ ಪರಂಪರೆ. ಅವಡಂಚಾದು ದಿಂಜ ಬೋಡ್ಚಿ ಪಾತೆರ್ನ ಯಾವಂದ ನನಗೇರು ಬಾತೇರ ಸುಬ್ಬಯ್ಯನ ಆತ ಚಕ್ಕುಂದಾರ ಬಾತಾರೆ. ಹೌದು, ನಿಖಿಲೆಗ್ ಮೈಕ್ ಬಿಡ್ದು ರೂಪಾಯಿ. ಧನ್ಯವಾದ. Thank you very much. God bless you.